ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್. ಆ್ಯಂಡ್ ನಾವು ನೋಡ್ತಿರೋದು ಈ ಒಂದು ಟಿ ವಿ ಎಸ್ನ I cube vision ಅನ್ನುವಂಥ ಈ ಒಂದು ಸ್ಕೂಟರ್ ಇದು. ಸೊ ಇದು ಎಲೆಕ್ಟ್ರಿಕ್ ಸ್ಕೂಟರ್, ಬಟ್ ಇದೊಂದು ಕಂಪ್ಲೀಟ್ ಆಗಿ ಒಂದು ಕಾನ್ಸೆಪ್ಟ್ ಸ್ಕೂಟರ್ ಅಂತ ಹೇಳ್ಬೋದು. ಯಾಕಂದರೆ ಈ ರೀತಿಯಾದಂತಹ ಸ್ಕೂಟರ್ನ ಆ್ಯಕ್ಚುಲಿ ಇದು ಹೊರಗೆ ಬಂದಿಲ್ಲ. ಆ್ಯಂಡ್ ಇದು ಇದೇನಾದರೂ ಹೊರಗೆ ಬರೋದಾದರೆ ತುಂಬಾ ಡಿಫ್ರೆನ್ಸ್ ಎಲ್ಲ ಇರುತ್ತೆ, ತುಂಬಾ ಚೇಂಜಸ್ ಎಲ್ಲ ಮಾಡಿದಿರ್ತಾರೆ. ಬಟ್ ಇವಾಗ ಟಿ ವಿ ಎಸ್ ಅವರು ಈ ಒಂದು ಐ ಕ್ಯೂಬ್ನ ವಿಷನ್ ಅನ್ನೋಂಥ ಒಂದು ಇದನ್ನು ಹೊರಗೆ ತಂದಿದ್ದಾರೆ. ಜಸ್ಟ್ ಇದನ್ನ ಒಂದು ಇಟ್ಟಿದ್ದಾರೆ ಅಷ್ಟೇ, ಶೋಕೇಸ್ ಮಾಡಿದ್ದಾರೆ ನಮಗೆ ಆಟೋ ಎಕ್ಸ್ಪೋದಲ್ಲಿ. ಸೊ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುವಂಥ ಸ್ಕೂಟರ್, ನೋಡಿದ್ರೆ ಒಂದು ಮ್ಯಾಕ್ಸಿ ಸ್ಕೂಟರ್ ಅನ್ನೋಂಥ ಒಂದು ಫೀಲ್ ಕೊಡುವಂಥ ಸ್ಕೂಟರ್ ಇದು. ನಾನು ಆವಾಗಲೇ ಹೇಳಿದಂಗೆ ಕಂಪ್ಲೀಟ್ ಆಗಿ ಎಲೆಕ್ಟ್ರಿಕ್ ಸ್ಕೂಟರ್ ಇದು. ಸೊ ಇದರಲ್ಲಿರುವಂಥ ನಾರ್ಮಲ್ I ಕ್ಯೂಬ್ಗೂ ಇದಕ್ಕೂ ಸಿಕ್ಕಾಪಟ್ಟೆ ಡಿಫರೆನ್ಸ್ ಇದೆ, ಎಲ್ಲಿಗೂ ಹೋಲಿಕೆನೇ ಮಾಡೋಕ್ಕಾಗಲ್ಲ. I cube ಅನ್ನೋಂಥ ಒಂದು ಹೆಸರು ಮಾತ್ರ ಇದೆ ಅಷ್ಟೇ, ಬಿಟ್ಟರೆ ಬೇರೆ ಎಲ್ಲನೂ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಸೊ ಮೇಯ್ನ್ ಆಗಿ ಹೇಳೋದೇನೆಂದರೆ, ಸೊ ಇದರಿಂದ ಟೈರ್ಗಳು ನನಗೆ ತುಂಬಾ ಡಿಫರೆನ್ಸ್ ಅಂತ ಅನ್ಸುತ್ತೆ. ನಾವು ಅಲ್ಲಿ ನೋಡ್ಬೋದು, ಹದಿನಾಲ್ಕು ಇಂಚಿನ ಒಂದು ಟೈರ್ ನಮಗೆ ಇದರಲ್ಲಿ ಸಿಗುತ್ತೆ, ಎರಡು ಕೂಡ ಹದಿನಾಲ್ಕು ಇಂಚಿನ ಟೈರ್. ಆ್ಯಂಡ್ ನೋಡೋಕ್ಕೆ ಸಿಕ್ಕಾಪಟ್ಟೆ ಫ್ಯೂಚರಿಸ್ಟಿಕ್ ಆಗಿರುವಂತಹ ಒಂದು ಡಿಸೈನ್ ಇರುವಂಥ ಸ್ಕೂಟರ್ ಇದು. ಆ್ಯಂಡ್ ಇದರಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ನಿಮಗೆ ಅಲ್ಲಿ ಕಾಣ್ತಿದೆಯಲ್ಲ, ಅದು ಹೆಡ್ ಆಫ್ ಡಿಸ್ಪ್ಲೇ ಇದು. ಈ ಸ್ಕೂಟರ್ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಏನೂ ಬರಲ್ಲ, ಅಥವಾ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ಬರಲ್ಲ. ಇದರಲ್ಲಿ ನಮಗೆ ಹೆಡ್ ಅಪ್ ಡಿಸ್ಪ್ಲೇ ಸಿಗುತ್ತೆ. ಆ್ಯಂಡ್ ಅಲ್ಲಿ ಸೀಟ್ ನೋಡ್ತೀರಲ್ಲ, ಅದು ಆ್ಯಕ್ಚುಲಿ ಮೆಕ್ಯಾನಿಕಲಿ ಅಡ್ಜಸ್ಟ್ ಮಾಡುವಂತಹ ಒಂದು ಸೀಟ್, ಅದು ಹೈಟ್ ಅಡ್ಜಸ್ಟಬಲ್ ಸೀಟ್ ಅದು ನಮಗೆ. ಸೊ ನಮಗೆ ಬೇಕಾದಂಥ ರೀತಿಯಲ್ಲಿ ಅದನ್ನ ಸೀಟ್ನ ಕೂಡ ಹೈಟ್ ಅಡ್ಜಸ್ಟ್ ಮಾಡ್ಕೊಬೋದು. ಅದು ಇದರ ಮತ್ತೊಂದು ದೊಡ್ಡದಾದಂಥ ಹೈಲೈಟ್ ಅಂತ ಹೇಳ್ಬೋದು. ಸದ್ಯಕ್ಕಿರುವಂಥ ಯಾವ ಸ್ಕೂಟ್ರಲ್ಲೂ ಕೂಡ ಈ ರೀತಿಯಾದಂಥ ಒಂದು ಡೀಟೇಲ್ನ ನಾವು ನೋಡಿಲ್ಲ. ಆ್ಯಂಡ್ ರಿಯರ್ ಟೇಲ್ ಲ್ಯಾಂಪ್ ನೋಡೋದಾದ್ರೆ ತುಂಬಾ ಚೆನ್ನಾಗಿದೆ. ಆ ಒಂದು ಮಧ್ಯದಲ್ಲಿ ಟೈರ್ ಏನಿದೆ ಅದನ್ನು ಮಧ್ಯದಲ್ಲಿ ಬಿಟ್ಟು ಆ ಕಡೆ ಈ ಕಡೆ ಎರಡು ಕಡೆ, ಅಂದರೆ ಒಂದು ಮೂರನೇ ಒಂದು ಭಾಗ ಮಾತ್ರ ಫ್ರೀಯಾಗಿಟ್ಟು ಬಾಕಿ ಮೂರು ಭಾಗಗಳಲ್ಲೂ ಟೇಲ್ ಲ್ಯಾಂಪ್ ಆವರಿಸ್ಕೊಂಡಿದೆ. ಕ್ಯೂ ಅನ್ನೋಂಥ ಒಂದು ಬ್ಯಾಡ್ಜಿಂಗ್ ಸೈಡಲ್ಲಿ ನೋಡ್ಬೋದು. ಆ್ಯಂಡ್ ಫ್ರಂಟಲ್ಲಿ ನಾವು ನೋಡ್ತಿದ್ರಲ್ಲ, ಫ್ರಂಟಲ್ಲಿ ನಮಗೆ ಒಂದಷ್ಟು ವಿಷಯಗಳು ನಮಗೆ ಇದರಲ್ಲಿ ಸಿಗುತ್ತೆ, ಒಂದು ಹೆಡ್ ಲ್ಯಾಂಪ್ ಆಗಿರ್ಬೋದು ಎಲ್ಲಾನು ಕೂಡ. ಆ್ಯಂಡ್ ಇದರ ಒಂದು ಒಂದಷ್ಟು ವಿಷಯಗಳ ಬಗ್ಗೆ ಹೇಳಬೇಕಾದ್ರೆ, ಟಾಪ್ ಸ್ಪೀಡ್ ನಮಗಿದು hundred kilometre per speed per ಅವರಿಗೆ ಸ್ಪೀಡ್ ಕೊಡುತ್ತೆ. ರೇಂಜ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಒನ್ ಏಯ್ಟಿ ಕಿಲೋಮೀಟರ್ನ ರೇಂಜ್ ಸಿಗುತ್ತೆ. ಆ್ಯಂಡ್ ಝೀರೋ ಟು ಫಾರ್ಟಿ ನಮಗೆ ಬರೀ ತ್ರೀ ಪಾಯಿಂಟ್ ಫೈವ್ ಸೆಕೆಂಡ್ಸಲ್ಲಿ ಹೋಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಇದರ ಮೋಟ್ರ್ ಪವರ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಫೈವ್ ಕಿಲೋ ವ್ಯಾಟ್ನ ಒಂದು ಪವರ್ ಪ್ರೊಡ್ಯೂಸ್ ಮಾಡುತ್ತೆ ಇದು. ಆ್ಯಂಡ್ ಬ್ಯಾಟ್ರಿ ಕೆಪಾಸಿಟಿ ನಮಗೆ three point four plus two kilo watt ಅನ್ನೋ ಒಂದು ಬ್ಯಾಟ್ರಿ ಕೂಡ ಸಿಗುತ್ತೆ. ಸೊ ಇದರಲ್ಲಿ ಎರಡು ಬ್ಯಾಟ್ರಿ ಇದೆ ಅಂತ ಅನ್ಸುತ್ತೆ. ಆ್ಯಂಡ್ ಅದೇ ರೀತಿ ಇದರಲ್ಲಿ A B S, single channel A B S ನಮಗೆ ಈ ಒಂದು ಸ್ಕೂಟ್ರಲ್ಲಿ ಸಿಗುತ್ತೆ. ಸೊ ನಾನು ಹೇಳಿದ್ನಲ್ಲ, ಇದರಲ್ಲಿ ಇನ್ನೊಂದು ಪ್ರಮುಖವಾದಂಥ ವಿಷಯ ಏನು ಅಂದ್ರೆ, ಇದರಲ್ಲಿ ಕ್ಯಾಮ್ರಾಗಳಿದೆ. ನಮಗೆ ಹಿಂದ್ಗಡೆ ನೋಡೋಕ್ಕೆ ಕನ್ನಡಿಗಳು ಮಿರರ್ಗಳಾಗಲಿಲ್ಲ, ರೇರ್ ವ್ಯೂ ಮಿರರ್ಗಳು ಇದರಲ್ಲಿಲ್ಲ. ಅದಕ್ಕೆ ಬದಲಾಗಿ ಕ್ಯಾಮ್ರಾಗಳನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಆ ಮುಂದಿರುವಂಥ ಒಂದು ಹೆಡ್ ಆಫ್ ಡಿಸ್ಪ್ಲೇ ನಮಗೆ ಆ ಒಂದು ವಿಷಯಗಳೆಲ್ಲ ಕಾಣುತ್ತೆ ಅಂತ ಹೇಳ್ತಾರೆ. ಸೊ ಇದು ಈ ಒಂದು ಸ್ಕೂಟರ್ ಬಗ್ಗೆ ತುಂಬಾನೇ ವಿಶೇಷವಾಗಿರುವಂಥ ಒಂದು ಸ್ಕೂಟರ್. ಅದರ ಪಕ್ಕದಲ್ಲೇ ಒಂದು ಸಣ್ಣ ಪೆಟ್ಟಿಗೆ ರೀತಿಯಾದಂಥ ಒಂದು ವಸ್ತುನ ಇಟ್ಟಿದ್ದಾರೆ, ಮೇ ಬಿ ಸ್ಪೀಕರ್ ಅಂತ ಅನ್ಸುತ್ತೆ. ಅಂದ್ರೆ ಈ ಒಂದು ಇದಕ್ಕೆ ಕಲರ್ ಸೂಟ್ ಆಗೋದಕ್ಕೋಸ್ಕರ ಅದು ಇಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಇದಿಷ್ಟು ಈ ಒಂದು ಟಿ ವಿ ಎಸ್ನ ಹೊಸ I cube vision ಬಗ್ಗೆ. ಆ್ಯಂಡ್ ಇದು ಪೂರ್ಣ ಪ್ರಮಾಣದಲ್ಲಿ ಬರುವಾಗ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ, ನೋಡಬೇಕಾಗತ್ತೆ. ನಿಮಗೆ ಈ ಒಂದು I cube vision ಬಗ್ಗೆ, ವಿಷನ್ ಅಥವಾ ವಿಷನ್ I cube ಬಗ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ.